ಕರಿಕಾಡ ಲುಕ್ ಸರ್ ಇದು?
ಹಾಂ, ಕರಿಕಾಡ ಲುಕ್ ಇರುತ್ತೆ.
ಯಾಕೆ ಈ ಲುಕ್ಕು ಅಂತ?
ಅದೇ ನಾನು ಹೇಳ್ದಂಗೆ ಕಾಡ is like a forest ಒರಟ.
ಕಾಡ ಒರಟಾಗಿರಬೇಕು. ಹಾಂ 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 ಹಾಂ.
ಈ ಫಾರೆಸ್ಟ್ ಅದು ತುಂಬ ಒರಟ, ಕ್ಯಾರೆಕ್ಟ್ರೇ ಹಂಗೆ ಇರೋದು, ಕ್ಯಾರೆಕ್ಟರೈಸೇಷನ್ನೇ ಹಂಗೆ ಇರೋದು. ಸೊ ಹಂಗಾಗಿ we are carrying the same getup.
ಯಾರು ಹೇಳಿಲ್ವಾ ಸರ್, ರಿಷಬ್ ಶೆಟ್ಟಿ ಥರ ಕಾಣಿಸ್ತೀರಾ, ರಿಷಬ್ ಶೆಟ್ಟಿ ಥರ ಲುಕ್ ಇದೆ ಅಂತ ಯಾರು ಹೇಳಿದಾರೆ ನಿಮಗೆ?
ಇಲ್ಲ ಇಲ್ಲ ಇಲ್ಲ, ಪ್ರಾಬ್ಲಿ ನನಗೆ ಕೆಲವರು ತುಂಬ ಜನ ಅಲ್ಲು ಅರ್ಜುನ್ ಹೇಳಿರ್ಬೋದು.
ಈಗ ಅದೆಲ್ಲ ನೋಡಿದಾಗ.
ಇಲ್ಲಿ ನಾರ್ತಲ್ಲೆಲ್ಲ ಹೋದಾಗ ತುಂಬ ಈ ಗ್ಯಾಂಗ್ಟಾಕ್ ಎಲ್ಲ ಒಂದು ಸ್ವಲ್ಪ ಟ್ರಾವೆಲ್ ಮಾಡಿದಾಗ ಆ ಥರ ಫೀಡ್ಬ್ಯಾಕ್ ನನ್ನ ಮಾಡಿದೆ.
ಹಾಂ ಹಾಂ ಹಾಂ
ಸಮ್ಟೈಮ್ಸ್ ರಾಮ್ ಚರಣ್ ಥರ ಸೈಡ್ ಲುಕ್ ಎಲ್ಲ ಕಾಣುತ್ತೆ ಅನ್ನೋ ಒಂದು ಫೀಡ್ಬ್ಯಾಕೆಲ್ಲ I felt it.
ಹಾಂ ಹಾಂ.
Yeah,
okay. Wife ಇದರಲ್ಲಿ ನಿರ್ಮಾಪಕಿ, ನಿಮ್ಮ ಆಸೆಗೆ ಅವರು ಹೇಗೆ ಆಸರಿಯಾಗಿ ನಿಂತರು ಅಂತ ಹೇಳಿ.
correct. So yeah, she's very supportive. That is like unconditional support she's been giving.
Hmm hmm
And since I am working, she will get into this production coordination.
Hmm
ಆಮೇಲೆ ನಮ್ಮ ಪ್ರೊಡಕ್ಷನ್ ಟೀಮಿಗೆಲ್ಲ ಏನೇನು ಸಪೋರ್ಟ್ ಬೇಕು, she's been doing that since long time.
ಹ್ಮ್.
So yeah,
Super. ನೀವು ಹೇಳ್ತಾ ಇದ್ರೆ ಡಿಸೆಂಬರಲ್ಲಿ ನಾವು ರೆಡಿಯಾಗಿ ನಿಂತ್ಕೋತೀವಿ ಆಲ್ಮೋಸ್ಟ್ ಎಲ್ಲ ಅಂತ ಹೇಳಿ. ಪ್ರಮೋಷನ್ ಅನ್ನೋದು ಕೂಡ ವೆರಿ ಇಂಪಾರ್ಟೆಂಟ್. ಈಗ ನೀವು ಬರ್ತಾ ಇದ್ದೀವಿ ಅಂತಂದಾಗ 100% ನೀವು ಇಷ್ಟೆಲ್ಲ ಹೋಮ್ವರ್ಕ್ ಮಾಡಿದ್ರೆ, ಇಷ್ಟೆಲ್ಲ ನೀವು ರೆಡಿಯಾಗಿ ಬಂದಿದ್ದೀರ ಅಂದರೆ ನಿಮ್ಮ ಪ್ರಮೋಷನ್ ಕೂಡ ದೊಡ್ಡ ಮಟ್ಟದಲ್ಲೇ ಮಾಡ್ತೀರಾ ಅನ್ನೋ ಒಂದು ಹೋಪ್ ನಂಗೆ ಕಾಣಿಸ್ತಾ ಇದೆ. ಹೇಗೆಲ್ಲ ಮಾಡಬೇಕು, ಹೇಗೆ ಜನರಿಗೆ ರೀಚ್ ಮಾಡಬೇಕು ಅಂತ ಪ್ಲ್ಯಾನ್ಸ್ ನಡೀತಾ ಇದೆ ಅಂತ ಹೇಳಿ.
So one is first ಏನಂದರೆ, ಒಂದು ಬೇರೆ ಬೇರೆ ವೇನಲ್ಲಿ ನಾವು ರೀಚ್ ಆಗ್ಬೋದು.
ಹ್ಮ್
ತುಂಬ ಎಕ್ಸ್ಟ್ರಾಡಿನರಿ ಮಾರ್ಕೆಟಿಂಗ್ ಪ್ಲ್ಯಾನ್ ಅಂತಲೂ ನಾನು ಹೇಳಲ್ಲ. ಯಾಕೆಂದರೆ ಫಸ್ಟ್ ನಾನು ಬಿಲೀವ್ ಮಾಡೋದು ಪ್ರಾಡಕ್ಟ್.
ಹ್ಮ್.
ನಮ್ಮ ಪ್ರಾಡಕ್ಟ್ ಚೆನ್ನಾಗಿದ್ದರೆ ಜನನೇ ಕರ್ಕೊಂಡು ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ನಮಗೆ.
ಅದೇ ಹೋಗುತ್ತೆ. ಹ್ಮ್
ಅದ್ರ ಮೇಲೆ ನಾವು ಜಾಸ್ತಿ ಫೋಕಸ್ ಮಾಡ್ತಾ ಇದ್ದೀವಿ. ಇನ್ಸ್ಟೆಡ್ ಆಫ್ ಮಾರ್ಕೆಟಿಂಗ್ ಇಷ್ಟು ಬಜೆಟ್ ಹಾಕೋಣ, ಅಲ್ಲಿ ಆ ಮಾರ್ಕೆಟಿಂಗ್ ಆ ಸ್ಟೇಟಲ್ಲಿ ಇಷ್ಟು ಮಾಡೋಣ, ಇದೆಲ್ಲ ಮಾಡೋದಕ್ಕಿಂತ ಫಸ್ಟು ನಮ್ಮ ಪ್ರಾಡಕ್ಟ್ ಅದನ್ನು ನೀಟಾಗಿ ಬ್ಯೂಟಿಫುಲ್ಲಾಗಿ ಕಸ್ಟಮರು ಮೀನ್ ಆಡಿಯನ್ಸ್ ಎಂಜಾಯ್ ಮಾಡೋ ಥರ ಮಾಡೋಣ ಅಂತ ಹೇಳೋದು ನಮ್ಮ ಉದ್ದೇಶ.
ಹ್ಮ್ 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 ಹ್ಮ್
ಅದನ್ನು ಫಸ್ಟ್ ಫೋಕಸ್ ಮಾಡಿದ್ದೀವಿ. ಅಫ್ಕೋರ್ಸ್ ಪ್ಯಾರಲಲ್ಲಿ ನೀವು ಹೇಳ್ದಂಗೆ ಅದು ಮಾರ್ಕೆಟಿಂಗು ತುಂಬ ಇಂಪಾರ್ಟೆಂಟು. ನಾವು we have been associating with 3 to 4 brands.
ಹ್ಮ್
ಆಮೇಲೆ ಇನ್ನೂ 4-5 ಬ್ರ್ಯಾಂಡ್ಗಳು ಅಸೋಸಿಯೇಟ್ ಆಗ್ತಾ ಇದೆ.
ಹ್ಮ್.
So they are also sponsoring barter ಸಿಸ್ಟಮಲ್ಲಿ marketing ಎಲ್ಲ ಮಾಡೋದನ್ನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ.